ಹ್ಞೂ
ಹಾಂ, ಹಿಂಗೆ ಹಿಡ್ಕೊಡ್ರಿ. ಏನು ಸರ್?
ಹ್ಞೂ
ತಮ್ಮ ಸರ್, ಈ ಕಡೆ ಈ ಕಡೆ ಕುಂತ್ರಿ ಸರ್. ಹಾಂ ತಮ್ಮ ನೋಡಿ, ಹೌದೇನು ಸರ್?
ಹ್ಞೂ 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 ಹ್ಞೂ
ಹಾಂ ಹಾಂ, ನಾವು ಹೇಳ್ದಲ್ಲ, ಅಲ್ಲಿ ಇಡ್ರಿ, ಅಲ್ಲಿ ಅಲ್ಲಿ ಅಲ್ಲೇ ಇಡ್ರಿ, ತೆಗೆದು ಅಲ್ಲೇ ಇಡ್ರಿ, ಸುಮ್ಮನೆ ಇಡ್ರಿ ಹಂಗೆ.
ಹ್ಞೂ ಹ್ಞೂ ರೈಟ್.
ಇಲ್ಲಿ ನೋಡಿ ಸರ್, ಅಲ್ಲಿ ಅಲ್ಲಿ ನೀರಿಲ್ಲ ನೋಡ್ರಿ ಅಲ್ಲಿ.
ನೀರಿಲ್ಲ, ಇಲ್ಲ ಇಲ್ಲ.
ಹಾಂ, ಹೌದೇನು ಸರ್? ಹೌದಾ?
ಹಾಂ ಹಾಂ.
ನೀರೈತೆ ನೋಡ್ರಿ, ತಿರ್ತೈತಾ? ಇಲ್ಲಲ್ಲ.
ಇಲ್ಲ ಇಲ್ಲ.
ಹಾಂ, ನೀರು ಐತಿಲ್ಲ ನನಗೆ. ಹಾಂ, ಇವಾಗ ಇಡ್ರಿ, ನಾನು ಎಲ್ಲಿ ಹೇಳ್ತೇನೆ ಇಡ್ರಿ. ಇವಾಗ ನಿಮ್ಗೆ ಎದಕ್ಕೆ ಹೇಳಿದ್ ಗೊತ್ತಾ? ಅಲ್ಲಿ ಅಲ್ಲಿ ನೀರು ಇಲ್ಲ ಸರ್ ಅಂತ ಹೇಳಿದೆ.
ಆಟೋಮೆಟಿಕ್ ತಾನೇ ತಿರುಗುತ್ತೆ.
ಹ್ಞೂ, ಕರೆಕ್ಟ್ ಇರ್ತದೆ. ನಾನು ತಿರ್ಸ್ಲೆ ಹಂಗಾರಾದ್ರೆ ಅಲ್ಲಿ ನರ್ಸಿಸ್ಬೋದಾಗಿತ್ತಲ್ಲ ನಿಮಗೆ.
ಹ್ಞೂ ಹೌದು ಹೌದು.
ಏನು ಸರ್? ಹಾಂ, ಅದೇ ಮಾರ್ಕ್ ಮಾಡ್ಕೊಂಡ್ರೆ ಲಿಮೆನ್ ಇಡ್ರಿ,
ಹ್ಞೂ.
ಅದು ಲಿಮೆನ್ ಇಟ್ಕೊಂಡ್ರೆ ಅದ್ರೊಳಗೆ ಇದು ಕೊಡ್ರಿ, ಮ್ಯಾಗ್ನೆಟ್ ಐತೆ, ಮ್ಯಾಗ್ನೆಟ್ ಒಂದು ಮ್ಯಾಗ್ನೆಟ್
ಮ್ಯಾಗ್ನೆಟ್ ಐತೆ ಅಂತ ಮಾಡು.
ವೀಡಿಯೋ ಮಾಡ್ಬೇಕು. ಕ್ಲಾಕ್ ವೈಸ್ ಐತಲ್ಲ ಸರ್? ಕ್ಲಾಕ್ ವೈಸ್ ಇದ್ದರೆ ಕರೆಕ್ಟ್.
ಕ್ಲಾಕ್ ವೈಸ್ ಐತೆ.
ಹ್ಞೂ, ಹೌದೇನು ಸರ್? Clock wise. ಇವಾಗ ನೋಡಿರಿ, ಇಲ್ಲೇ ಇಲ್ಲಿ ನೋಡಿರಿ ಸರ್, ಇಲ್ಲೇ ಇಲ್ಲಿ ನೋಡಿರಿ, ಆ್ಯಂಟಿ ಕ್ಲಾಕ್ ವೈಸ್ ತಿರ್ಬೇಕು ನೋಡ್ರಿ. ಅಲ್ಲಿ ನೀರಿಲ್ಲ, ನೀವು ಎಷ್ಟೊಂದು ತೊಗೊಂಡ್ರೆ ನೀರು ಬರಂಗಿಲ್ಲ.
ಹಾಂ ಹಾಂ
ಹೌದಾ? ಆ್ಯಂಟಿ ಕ್ಲಾಕ್ ವೈಸ್ ಐತಾ? ಹೌದಾ? ನೋಡಿದ್ರ? ಹಾಂ, ಇದು ನೋಡಿರಿ, ಕಡ್ಡಿ ತೆಗಿ ಸರ್. ಹೌದೇನು ಸರ್? ಹಾಂ, ಕ್ಲಾಕ್ ವೈಸ್ ಐತಾ ಸರ್?
ಹ್ಞೂ
ಬೇಕಾದಷ್ಟು ನೀರು ಐತೆ ಸರ್, ಬೇಕಾದಷ್ಟು ಐತೆ ನೀರು.
ಆಯ್ತು.
ಅಂದರೆ ಪಾಯಿಂಟ್ ಮೇನ್ ಇಂಪಾರ್ಟೆಂಟ್, ಇದು ಪಾಯಿಂಟ್ ಮೇನ್ ಇಂಪಾರ್ಟೆಂಟ್.
ಹ್ಞೂ
ಇವಾಗ ಇದು ಏನು ಮಾಡ್ರಿ, ಅದು ಒಂದು ಇದು ಮಾಡ್ಕೊಡ್ರಿ.
ಹ್ಞೂ.
ಏನು ಸರ್?
ಏ ಒಂದು ಇದು ತಗೊಂಬರ.
ಹಾಡಿ ತೊಗೊಂಡು ಅಲ್ಲಿ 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 ಇಡ್ರಿ.
ಗಂಗಮ್ಮ ಅಂದ್ರೆ ಲೆಕ್ಕ
ಹಾಂ, ನೋಡಿ ಸರ್, ಕೈ ಇಲ್ಲಿ ಇಡ್ರಿ ನನಗೆ.
ನಿಮ್ಗೆ
ಹಾಂ ಹಾಂ, ಏನು ಸರ್?
ಹ್ಞೂ.
ನಾನು ಅಲ್ಲಿ ನೋಡೋದು ಬೇಕಾಗಿಲ್ಲ, ತೆಗೀರಿ, ಕೈ ತೆಗೀರಿ ಸರ್.
ಚಪ್ಪಲಿ ಬಿಡೋದನ್ರಿ? ಚಪ್ಪಲಿ ಏನು ಪ್ರಾಬ್ಲಮ್ ಇಲ್ಲ.
ಏನಿಲ್ಲ, ಏನು ಸಂಬಂಧ ಇಲ್ಲ ಸರ್, ಏನು ಸಂಬಂಧ ಇಲ್ಲ ಸರ್.
ಹಾಂ,
ಮುಟ್ರಿ. ಹೌದಾ ಸರ್?
ಸಾಕು ಬಿಡ್ರಿ.
ಅಲ್ಲ, ನಾನು ಇಲ್ಲಿ ನೋಡೋದು ಬೇಕಾಗಿಲ್ಲ, ಇಲ್ಲಿ ಎಲ್ಲಿ ಇಲ್ಲಿ ಬೇಕಾಗಿಲ್ಲ ನೋಡೋದು. ಅದೇ ಅಲ್ಲಿ ಬರಂಗಿಲ್ಲ ನೋಡ್ರಿ ಅಲ್ಲಿ.
ಹ್ಞೂ.
ಅಂದ್ರೆ ಬರ್ತದೆ.
ಫೇಲ್ ಅಲ್ಲಿ ನಾವು ಅಲ್ಲಿ ಹಾಕಿ ಮತ್ತೆ ಫೇಲ್.
ಹ್ಞೂ. ಹ್ಞೂ, ಇಲ್ಲೇ ಹಾಕಿ ಕರೆಕ್ಟ್.
ಕರೆಕ್ಟಾಗಿ ಹಾಕ್ಬೇಕು ನೋಡಿ ಸರ್. ಹಾಂ, ಓಕೆ, ತಗೊಳಪ್ಪ.
ಹ್ಞೂ.
ಇದು ಕೂಡ ಇಲ್ಲ ಇಲ್ಲಿ ತರಮ್ಮ, ಅದು ತರಮ್ಮ.
ಕಾಯ್ತಂಬ.
ಕಾಯ್ತಾ ಕಾಯ್ತಾ.
ಕಾಯ್ತಮ್ಮ, ಕಾಯಿ ಕೂಡ ಹಿಂಗೆ ಆಟೋಮೆಟಿಕ್ ರಿಲೇಷನ್ ಆಗ್ತೈತೆ ಸರ್.
ಹ್ಞೂ.
ಆಟೋಮೆಟಿಕ್ ತಿರ್ತದೆ ನೋಡ್ರಿ ಅದು. ನಾವು ಇದೆ ಕೆಮ್ಮಣದ್ದು ತಿರ್ಬೇಕಂತ ಏನಿಲ್ಲ. ತೆಗೆದ್ಬಿಡ್ರಿ ಸರ್, ಅಲ್ಲಿ ಲಿಮಿಟ್ ರೀ.
ಹ್ಞೂ. ಸರ್.
ಹಾಂ,
ಉಸ್ತತನ.
ಹ್ಞೂ. ಸರಿ, ನಾನು ಹಾಕ್ತೀನಿ ತಡ್ರಿ.
ಹೌದು,
ನಾನು ಹಾಕ್ತೀನಿ ತಡ್ರಿ.
ಸಿಗಬೇಕು, ಅದು ಸಿಗಬೇಕು. ಅದು ಕೂಡ ಸೇಮ್.
ಹಲೋ.
ಇದು ನೋಡಿ,
ಹಾಂ, ಬೋರು ಕೇಳ್ತೀನಿ ತಡ್ರಿ ಒಂದು ನಿಮಿಷ. ಹಾಂ.
ಅದು ಆಯ್ತಾ?
ಹಾಂ.
ಯಾವ ಸರ್?
ಹ್ಞೂ.
ಅದೇ ಇಡ್ರಿ,
ಯಾವಾಗ ಹಾಕ್ಬೇಕಂತ ಕೇಳ್ತಾರೆ. ಹೆಂಗೆ, ಏನು ಕೊಡಂದ್ರಿ?
ಇದೇ ರಾಡ್ ಇಡ್ರಿ ಸರ್, ಬರೋಬರ್ ಆಯ್ತಾ? ಇಲ್ಲ ನಾನು ಸ್ವಲ್ಪ ನಾವು ಬಿಡು, ಇಲ್ಲ ಅಲ್ಲೇ ಅಲ್ಲಿ ಬಿಡು, ತೆಗೀರಿ ಅದು ಲಿಮಿಟ್ ತೆಗಿಬಿಡಿ ಸರ್.
ಹ್ಞೂ.
ಎಲ್ಲ ನಾವು ನೋಡಿದ್ವಿ.
ಹ್ಞೂ. ರೈಟ್.
ಹ್ಞೂ, ತೆಗಿತಾರೆ ರಾಡ್ ತರ್ರಿ ಸರ್, ಇದು ತರ್ರಿ, ನಮ್ಮ ರಾಡ್ ತರ್ರಿ.
ಇಲ್ಲ.
ನೋಡಿ ಸರ್,
ಹ್ಞೂ.
ಚುಚ್ಚಾಕ ಏನು ತಂದ್ಯಪ್ಪ?
ಚಚೇನ್.
ಒಂದು ಇದು ತಗಾರ ಕಟ್ಟಿಗೆ.
ಸಣ್ಣದು ಮಾಡಿ ಸರ್, ತುಂಡು ಮಾಡ್ರಿ. ಅದು ದೊಡ್ಡ ಉದ್ದ ಐತೆ ಅಂದ್ರೆ ಜಂಪ್ ಹೊಡಿತೈತಿ. ಕಟ್ಟಿಗೆ ತುಂಡು ಮಾಡ್ರಿ ಇನ್ನು. ಹ್ಞೂ ಹ್ಞೂ, ಬಡ್ದು ಬಿಡ್ರಿ, ಒಳಗೆ ಬಡ ಬಡ.
ಹಾಂ, ಬರೋದು ನಿಂಬೆಹಣ್ಣು ಇಟ್ಬಿಡ್ರಿ ಮ್ಯಾಗ.
ಸಾಕು ಬಿಡ್ರಿ.
ಅಲ್ಲ, ಒಳಗೆ ಇರಲಿ, ಒಳಗೆ ಒಳಗೆ. ಹಾಂ, ರೈಟ್ ರೈಟ್ ಬಿಡ್ರಿ. ಹ್ಞೂ, ಬರೋದು.
ಬರೋರಿ.
ಹ್ಞೂ, ಆಯ್ತು ನೋಡಿ ಸರ್. ಸರಿ ನೋಡ್ರಿ, ಆಯಿತಾ? ಏನು ಸರ್? ಹೌದೇನು ಸರ್?
ಹ್ಞೂ.
ಹಾಂ. ಓಕೆ.
ಅದು 5 ಲೀಟ್ರ್ ಬರಲ್ಲ.
ಹಾಂ, ಬರಂಗಿಲ್ಲ ಸರ್. ಅಲ್ಲಿಟ್ಟು ನೋಡಿರಿ, ನೋಡಿ ಸರ್.
ಹ್ಞೂ.
ಓಕೆ.